ಪ್ರಿಯ ವೀಕ್ಷಕರೇ, ಬನ್ನಿ ಇವತ್ತು ನಾವು ಉದ್ದಿನ ವಡೆ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿಯಾಗಿ ಹಾಗೂ ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡೋದು ಹೇಗೆ ಅಂತ ನಾವು ಈ ವಿಡಿಯೋದಲ್ಲಿ ನೋಡೋಣ. ಹೋಟೆಲ್ ರೆಸ್ಟೋರೆಂಟ್ ಸ್ಟೈಲಲ್ಲೆಲ್ಲ ಮಾಡ್ತಾರಲ್ಲ, ಅದೇ ರೀತಿ ಒಳಗೆ ಮೇಲೆ ಕ್ರಂಚ್ ಇರುತ್ತೆ, ಒಳಗೆ ಮಾತ್ರ ತುಂಬ ಸಾಫ್ಟಾಗಿರುತ್ತೆ. ಆ ರೀತಿ ನಾವು ಹೇಗೆ ಮನೆಯಲ್ಲಿ ಮಾಡೋದು ಅಂತ ಯೋಚನೆ ಮಾಡೋರೆಲ್ಲ ಸಹ ಈ ರೆಸಿಪಿನ ಖಂಡಿತ ನೋಡಿ, ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಮೃದುವಾಗಿ, ತುಂಬ ಕ್ರಂಚಿಯಾಗಿರುತ್ತೆ. ಹಾಗಾದರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಪಾತ್ರೆ ತಗೊಂಡಿದ್ದೀನಿ. ಇದಕ್ಕೆ ಒಂದು 1/4 kg ಉದ್ದಿನಬೇಳೆ. ನೀವು ಯಾವ ಬ್ರ್ಯಾಂಡ್ದಾದರೂ ತೊಗೋಬೋದು, ಇಂಥದೇ ಬ್ರ್ಯಾಂಡ್ ಅಂತ ಏನಿಲ್ಲ, ಆದರೆ ಕ್ವಾಲಿಟಿ ಅನ್ನೋದು ಚೆನ್ನಾಗಿರಬೇಕು ಅಷ್ಟೇ. ಇದನ್ನು ಒಂದು 2-3 ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಾನಿಲ್ಲಿ ಒಂದೇ ಸರಿ ವಾಶ್ ಮಾಡೋದು ತೋರಿಸ್ತಾ ಇದ್ದೀನಿ, ಆದರೆ ನಿಮಗೆ 2-3 ಸಲ ನಾನು ಮೊದಲೇ ವಾಶ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಚೆನ್ನಾಗಿ ಅದರಲ್ಲಿರೋ ಡಸ್ಟೆಲ್ಲ ಹೊರ್ಟೋಗ್ಬೇಕು. ಯಾವ ರೀತಿ ಡಸ್ಟು ಹೊರ್ಟೋಗ್ಬೇಕು ಅಂದರೆ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಆ ಥರ ವೈಟ್ ವೈಟ್ ಹಾಲು ಥರ ಅದೆಲ್ಲ ಹೊರ್ಟೋಗ್ಬೇಕು. ಮತ್ತು ಈ ರೀತಿ ನೀರು ಉಯ್ದಾಗ ನಮಗೆ ಬರೀ ಬೇಳೆ ಅನ್ನೋದು ಹಾಗೆ ಕಾಣಿಸ್ಬೇಕು ನೀರಲ್ಲಿಂದ. ನೋಡಿ, ಈ ರೀತಿ ಬೇಳೆ ಅನ್ನೋದು ನಿಮಗೆ ಕಾಣಿಸ್ತಾ ಇದೆ. ಆ ರೀತಿ ಒಂದು 2-3 ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನಾನು ಇಲ್ಲಿ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು 1/4 ಟೇಬಲ್ ಸ್ಪೂನಷ್ಟು ಮೆಂತ್ಯನ ಸೇರಿಸಿ ಒಂದು 2 ಅವರ್ ನೆನೆಸಿದ್ರೆ ಸಾಕಾಗುತ್ತೆ. ನೋಡ್ತಾ ಈಗ ಇದೆಲ್ಲ ಸಹ ನೆಂದಿರೋದ್ರಿಂದ ನಾವಿದನ್ನು ನೀರೆಲ್ಲ ಸಹ ಚೆನ್ನಾಗಿ ಸೋದಿಸ್ಕೋಬೇಕಾಗುತ್ತೆ, ನೀರು ಒಂದು ಸ್ವಲ್ಪನೂ ಇರದ ಹಾಗೆ. ಈ ರೀತಿ ಮಾಡ್ಕೊಂಡ್ಮೇಲೆ ನಾವು ಸ್ವಲ್ಪ ಸ್ವಲ್ಪ ಮಿಕ್ಸಿ ಜಾರ್ಗೆ ಎಷ್ಟು ಹಿಡಿಸುತ್ತೋ ಅಷ್ಟು ಮಾತ್ರ ಸೇರಿಸ್ಕೊಂಡು ಈ ರೀತಿ ಒಂದು ಚಿಕ್ಕ ಮೀಡಿಯಮ್ದು ಅಥವಾ ನಿಮ್ಮ ಮನೇಲಿ ಯಾವುದು ನಿಮಗೆ ಜಾರು ಚೆನ್ನಾಗಿ ಗ್ರೈಂಡ್ ಆಗುತ್ತೆ ಅಂಥದನ್ನು ತಗೊಂಡು ಅದರೊಳಕ್ಕೆ ಈ ರೀತಿ ಎಷ್ಟಾದರೆ ಅಷ್ಟು ಉದ್ದಿನಬೇಳೆ, ನೆಂದಿರೋ ಉದ್ದಿನಬೇಳೆನ ಸೇರಿಸಿ ಚೆನ್ನಾಗಿ ಈ ರೀತಿ ನುಣ್ಣಗೆ ರುಬ್ಕೋಬೇಕು. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಹ ನುಣ್ಣಗೆ ರುಬ್ಕೊಳ್ಳಿ. ಸ್ವಲ್ಪ ನೀರು ಅಕಸ್ಮಾತ್ ಏನೋ ಹಂಗೆ ರುಬ್ಬಕ್ಕಾಗಲಿಲ್ಲ ಅಂದಾಗ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಳ್ಳಿ, ಜಾಸ್ತಿ ಸೇರಿಸ್ಬೇಡಿ. ನಿಮಗೆ ಅದು ಗೊತ್ತಾಗುತ್ತೆ ಈ ಪ್ರಮಾಣದಲ್ಲಿ ನೀರು ಸೇರಿಸಿದೆ ಇವಾಗ ನಮ್ಗೆ ರುಬ್ಕೊಂಡಿದ್ದೀವಿ ಇಷ್ಟು ಮಾತ್ರ ಸಾಕು ಅಂತ. ಆ ರೀತಿ ನೀವು ಸೇರಿಸ್ಕೋಬೇಕಾಗುತ್ತೆ. ಜಾಸ್ತಿ ನೀರು ಸೇರಿಸಿ ರುಬ್ಕೊಂಡ್ರೆ ನಿಮ್ಗೆ ಹಸಿಟ್ಟು ಅನ್ನೋದು ನಿಮಗೆ ವಡೆ ಹಾಕೋಕ್ಕೆ ಬರಲ್ಲ, ಅದೇನಾಗೋಗ್ಬಿಡುತ್ತೆ, ದೋಸೆ ಹಸಿಟ್ಟು ಥರ ತುಂಬ ತೆಳುವಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಈಗ ಈ ರೀತಿ ಚೆನ್ನಾಗಿ ಎಲ್ಲನೂ ಸಹ ಇರೋ ತೊಗರಿ ಉದ್ದಿನ ಬೇಳೆ ಎಲ್ಲ ಸಹ ರುಬ್ಕೊಂಡಿದ್ದೀನಿ ನೆಂದಿರೋದು. ಈಗ ಇದಕ್ಕೆ ನಾವು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಕಾಳುಮೆಣಸು, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ನಂತರ ಸೋಡಾ ಒಂದು 1/4 ಟೇಬಲ್ ಸ್ಪೂನಷ್ಟು ಸೋಡಾ ಸೇರಿಸಿದ್ದೀನಿ. ಇನ್ನು ಕಟ್ ಮಾಡಿರುವಂತಹ ಈರುಳ್ಳಿ, ಸಣ್ಣಗೆ ಕಟ್ ಮಾಡಿರೋ ಈರುಳ್ಳಿ ಅರ್ಧ ಅಥವಾ ಒಂದು, ಸಣ್ಣದಾದರೆ ಒಂದು, ದೊಡ್ಡದಾದರೆ ಒಂದು ಅರ್ಧ ಈರುಳ್ಳಿ ಆದರೆ ಸಾಕು. ಹಸಿಮೆಣ್ಸಿನ್ಕಾಯಿ ನೀವು ಖಾರ ನೋಡಿಕೊಂಡು ಸೇರಿಸ್ಕೊಳ್ಳಿ. ಇನ್ನು ಕರಿಬೇವನ್ನು ಸಹ ಸಣ್ಣಗೆ ಕಟ್ ಮಾಡಿದ್ದೀನಿ.
ಇದು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಬೆಳ್ಳುಳ್ಳಿನೂ ಸಹ ಈ ರೀತಿ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ತೆಂಗಿನಕಾಯಿ ಸಹ ಈ ರೀತಿ ಸಣ್ಣಗೆ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇಷ್ಟು ಪದಾರ್ಥಗಳನ್ನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಶುಂಠಿನೂ ಸಹ ಸಣ್ಣ ಕಟ್ ಮಾಡಿ ಸೇರಿಸ್ಕೊಬೋದು. ಈಗಾಗಲೇ ತುಂಬ ಪದಾರ್ಥಗಳನ್ನ ಸೇರಿಸಿರೋದ್ರಿಂದ ನಾನಿಲ್ಲಿ ಶುಂಠಿನ ಆದಷ್ಟು ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ. ನಿಮಗೆ ಮೊದಲೇ ಹೇಳ್ದಾಗೆ ಸೋಡಾವನ್ನ ಒಂದು 1/4 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊಂಡಿದ್ದೀನಿ. ಈಗ ಎಲ್ಲ ಸಹ ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪೆಲ್ಲ ಕರಗೋವರೆಗೂ ಸಹ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಹಿಟ್ಟನ್ನ ಒಂದ್ಸಲಿ ನಾದ್ದಂಗೂ ಆಗುತ್ತೆ. ಆವಾಗ ನಿಮಗೆ ವಡೆ ಅನ್ನೋದು ಇನ್ನೂ ತುಂಬ ಸಾಫ್ಟಾಗಿ ಮತ್ತು ರುಚಿಯಾಗೂ ಸಹ ಇರುತ್ತೆ. ಅದಕ್ಕೋಸ್ಕರ ಒಂದು 2 ನಿಮಿಷ ಬಿಡದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ವಡೆ ಅನ್ನೋದು. ನೋಡಿದ್ರಲ್ಲ, ಈಗ ಎಲ್ಲ ಸಹ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ಒಂದು 5 ನಿಮಿಷ ನಾವು ಹಾಗೆ ಬಿಡಬೇಕಾಗುತ್ತೆ. ನೋಡಿ, ಈ ರೀತಿ ನಮಗೆ ಕೈಗೆ ತಗೊಂಡ್ರೆ ಈ ರೀತಿ ಹಸಿಟ್ಟು ಬಂದರೆ ನಮಗೆ ವಡೆ ಅನ್ನೋದು ಬರುತ್ತೆ. ಇದು ಸ್ವಲ್ಪ ಹೊತ್ತು ಸೈಡ್ಗೆ ಇಕ್ಕೊಳ್ಳೋಣ. ಈಗ ಸ್ಟವ್ ಅಂಟಿಸ್ಕೊಂಡು ಒಂದು ಬಾಣಲಿ ಅಥವಾ ಒಂದು ಪಾತ್ರೆನ ಇಟ್ಕೊಂಡು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಸೇರಿಸ್ಬೇಕು, ಇಲ್ಲ ಅಂದರೆ ಬಾಣಲಿಗೆ ನಾವು ವಡೆ ಅನ್ನೋದು ಬಿಟ್ಟಾಗ ಅದು ತಳ ಅಂಟೋ ಚಾನ್ಸಸ್ ಇರುತ್ತೆ. ಎಣ್ಣೆ ಕಾಯೋವರೆಗೂ ಸಹ ಸ್ವಲ್ಪ ಕಾಯಬೇಕಾಗುತ್ತೆ. ಜಾಸ್ತಿ ಉರಿಲಿ ಯಾವುದೇ ಕಾರಣಕ್ಕೂ ಅಡುಗೆ ಮಾಡಬೇಡ್ರಿ, ಸ್ವಲ್ಪ ಮೀಡಿಯಮ್ ಉರಿಲಿ ಮಾಡಬೇಕು. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ ಅನ್ನೋವಾಗ ಕೈ ಸ್ವಲ್ಪ ತ್ಯಾವ ಮಾಡಿಕೊಂಡು ಈ ರೀತಿ ನಾನು ತೋರಿಸಿರೋ ರೀತಿ ಹಸಿಟ್ಟನ್ನ ತಗೊಂಡು ಮಧ್ಯದಲ್ಲಿ ಒಂದು ಹೋಲ್ ಮಾಡಿ ನೀವು ಈ ರೀತಿ ಬಿಡಬೇಕಾಗುತ್ತೆ. ಹೋಲ್ ಮಾಡೋದ್ರಿಂದ ನಮಗೆ ಎಲ್ಲ ಕಡೆಯೂ ಸಹ ವಡೆ ಅನ್ನೋದು ಚೆನ್ನಾಗಿ ಕ್ರಂಚಿಯಾಗಿ ಬರುತ್ತೆ. ಇಲ್ಲ ನಮಗೆ ಹಾಗೆಲ್ಲ ಮಾಡೋಕ್ಕೆ ಬರಲ್ಲ ಅನ್ನೋರು ನೀವು ಹಾಗೆ ಬೋಂಡ ಥರನೂ ಸಹ ಬಿಡ್ಬೋದು, ಅದು ಸಹ ತುಂಬ ಚೆನ್ನಾಗಿರುತ್ತೆ. ನೀವು ಮೊದಲು ನಿಮ್ಗೆ ಹೆಂಗೆ ಬರುತ್ತೋ ಹಂಗೆ ಟ್ರೈ ಮಾಡಿ, ನಂತರ ಒಂದು 2-3 ಸಲ ಪ್ರಾಕ್ಟೀಸ್ ಆದಮೇಲೆ ನಿಮಗೂ ಸಹ ಈ ರೀತಿ ರೂಢಿಯಾಗುತ್ತೆ. ನೋಡ್ಬೋದು, ನಮಗೆ ಒಂದು ಸಲಿಗೆ ಒಂದು 4 ಅಥವಾ 5 ವಡೆನ ಒಂದಕ್ಕೊಂದು ಟಚ್ ಆಗದ ಹಾಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಒಂದು ಸೈಡು ಕಲರ್ ಬಂದಿದೆ, ಮತ್ತೊಂದು ಸೈಡು ನಾವು ಇದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಆವಾಗ ನಾವು ಇದನ್ನು ತಿರುವಾಕಿ ಇನ್ನೊಂದು ಸೈಡು ಸಹ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ತಾ ಇದ್ದೀರಾ, ಈ ರೀತಿ ನಮಗೆ ಉದ್ದಿನ ವಡೆ ಅನ್ನೋದು ರೆಡಿ ಆಗಿದೆ. ಅಕಸ್ಮಾತ್ ನಿಮಗೇನಾದರೂ ಹಸಿಟ್ಟು ತುಂಬ ತೆಳುವಾಗಿದೆ, ಗಟ್ಟಿ ಇಲ್ಲ, ಎಣ್ಣೆ ಜಾಸ್ತಿ ಎಳ್ಕೊತಿದೆ ಅಂತ ಏನಾದರೂ ಇದ್ದರೆ ಸ್ವಲ್ಪ ಚಿರೋಟಿ ರವೆನ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ವಡೆ ಅನ್ನೋದು. ನೋಡಿದ್ರಲ್ಲ, ಎಷ್ಟು ಬೇಗ ಎಷ್ಟು ಈಸಿಯಾಗಿ ನಮಗೆ ಉದ್ದಿನ ವಡೆ ಅನ್ನೋದು ರೆಡಿ ಆಯಿತು. ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಹೊಸ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು.